ಕೆಂಕೆರೆ ಶಾಲೆಯ ಇಂಗ್ಲೀಷ್ ಶಿಕ್ಷಕಿ. ಈ ನಮ್ಮ ಶಾಲೆಯಲ್ಲಿ ಕನ್ನಡ ಮೀಡಿಯಂ ಶಾಲೆ ಇದು. ಆದರೆ ಈಗ ನಾವು ಈ ಶಾಲೆಯನ್ನು ಇಂಗ್ಲೀಷ್ ಮೀಡಿಯಂ ಶಾಲೆಯಾಗಿ ಮಾಡಬೇಕು ಅಂತ ಒಂದು ಕನಸನ್ನು ಹೊತ್ತಿದ್ದೇವೆ. ಶಿಕ್ಷಕರು, ಊರವರು, ಗ್ರಾಮಸ್ಥರು ಎಲ್ಲರ ಸಹಕಾರ ಇದೆ. ಕಾರಣ ಇಷ್ಟೇ, ಎಲ್ಲ ಕಡೆ ಇಂಗ್ಲೀಷ್ ಬೇಡಿಕೆ ಜಾಸ್ತಿ ಇರೋದ್ರಿಂದ ನಮ್ಮ ಶಾಲೆಯನ್ನೇ ನಾವು ಅಪ್ಗ್ರೇಡ್ ಮಾಡಿ, ಅಂದರೆ ಇಂಗ್ಲೀಷ್ ಮೀಡಿಯಮನ್ನಾಗಿ ಮಾಡಿ, ಅದ್ರ ಮೂಲಕ ನಾವು ಕಲಿಕೆಯನ್ನು ಕೊಟ್ಟು ಯಾವುದೇ ಖಾಸಗಿ ಶಾಲೆಗಿಂತನೂ ಕಡಿಮೆ ಇಲ್ದಲೆ ಸರ್ಕಾರಿ ಶಾಲೆಯ ಮೂಲಕವೇ ನಾವು ಕೂಡ ನಮ್ಮ ಮಕ್ಕಳಿಗೆ ಇಂಗ್ಲೀಷ್ ಕಲಿಕೆಯನ್ನು ಕೊಡಬೇಕು ಅನ್ನುವಂತಹ ಆಸೆಯನ್ನು ಹೊತ್ತು ಈ ಒಂದು ಯೋಜನೆಯನ್ನು ರೂಪಿಸ್ಕೊಂಡಿದ್ದೇವೆ. ಅದೇ ರೀತಿ ಈಗಾಗಲೇ ನಮ್ಮಲ್ಲಿ ಮಕ್ಕಳ ಮನೆ ಸ್ಟಾರ್ಟ್ ಆಗಿದೆ. ಇನ್ನೊಂದು ವರ್ಷ ಅಷ್ಟೇ, ಅದಾದ ನಂತರ ನಮ್ಮಲ್ಲೇ ಇಂಗ್ಲೀಷ್ ಮೀಡಿಯಂ ಸ್ಟಾರ್ಟ್ ಆಗ್ತಿದೆ. ಇದಾಗಬೇಕು ಅಂತಂದರೆ ನೀವು ಊರವರೆಲ್ಲ ನಮ್ಮ ನಿಮ್ಮ ಮಕ್ಕಳನ್ನು ನಮ್ಮ ಶಾಲೆಗೆ ತಂದು ಸೇರಿಸಿದ್ರೆ ನಾವು ನಮ್ಮದೇ ಆದ ಕನ್ನಡ ಮೀಡಿಯಂ ಶಾಲೆಯನ್ನು ಇಂಗ್ಲೀಷ್ ಮೀಡಿಯಮ್ ಆಗಿ ಮಾಡೋದಕ್ಕೆ ಸರ್ಕಾರವೂ ಕೂಡ ಸಾಕಷ್ಟು ಪ್ರಯತ್ನಗಳನ್ನು ಕೊಡ್ತಾ ಇದೆ. ಗ್ರಾಮಸ್ಥರು, ಹಳೆ ವಿದ್ಯಾರ್ಥಿಗಳ ಸಂಘದವರು ಹಾಗೂ ನಾವು ಶಾಲಾ ಶಿಕ್ಷಕ ವೃಂದದವರೆಲ್ಲರೂ ಪ್ರಯತ್ನಿಸ್ತಾ ಇದ್ದೀವಿ. ಇದಕ್ಕೆ ನೀವು ಕೈ ಜೋಡಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇನೆ.